Hi hello friends, welcome back to my YouTube channel. ಈ ಗಿಡ ಯಾವುದು ಮತ್ತು ನಮ್ಮೂರಲ್ಲಿ ನಮ್ಮ ಮನೆಗಳು ಯಾವ ಥರ ಇರುತ್ತೆ ಮತ್ತು ಈ ಸೊಪ್ಪಿನಿಂದ ಏನು ಮಾಡ್ತಾರೆ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ನಮ್ಮೂರಲ್ಲಿ ಮನೆಗಳು ಯಾವ ಥರ ಇದೆ ನೋಡೋಣ ಬನ್ನಿ. ನಮ್ಮೂರ ಕಡೆ ಮನೆಗಳು ಫುಲ್ ಕಲ್ಲಿರುತ್ತಲ್ಲ, ಕಲ್ಲಿನಿಂದ ಕಟ್ಟಿರುವ ಮನೆಗಳಾಗಿರುತ್ತೆ. ಪ್ರತಿಯೊಬ್ಬರ ಮನೆಗಳು ಇದೇ ಥರ ಇರುತ್ತೆ. ದುಡ್ಡಿರೋರು ಛತ್ತಿನ ಮನೆ ಕಟ್ಕೋತಾರೆ, ದುಡ್ಡಿಲ್ದವರು ಇದೇ ಥರ ಕಲ್ಲಿನಿಂದ ಮನೆ ಕಟ್ಕೋತಾರೆ. ಹಾಗೆ ನಾನು ನುಗ್ಗಿಕಾಯಿ ಸೊಪ್ಪು ನಮ್ಮ ಮನೆ ಮುಂದೆ ಗಿಡ ಇದೆ, ಅದನ್ನು ಫ್ರೆಶ್ ಆಗಿ ಗಿಡದಿಂದ ಕಿತ್ಕೋತಾ ಇದ್ದೀನಿ ನೋಡಿ. ಈ ಸೊಪ್ಪಿನಿಂದ ನಮ್ಮೂರಲ್ಲಿ ಏನು ಮಾಡ್ತಾರೆ ಅನ್ನೋ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನಾನು ಸೊಪ್ಪನ್ನ ಕಿತ್ತುವಾಗ ಅಲ್ಲಿ ಒಂದು ಚಿಕ್ಕದಾಗಿ ನಮ್ಮ ಮನೇಲಿ ಎರಡು ಬೆಕ್ಕಿದ್ದಾವೆ. ಒಂದು ಗಿಡ ಬೆಕ್ಕುನ ಗಿಡದಲ್ಲೇ ಕುತ್ಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿ ಕುತ್ಕೊಂಡಿದೆ. ನಾನು ಇವಾಗ ಎಳೀಕಿರುವಂಥ ಸೊಪ್ಪನ್ನ ಕಿತ್ಕೋತಾ ಇದ್ದೀನಿ. ಈ ಸೊಪ್ಪಿನಿಂದ ಮಾಡಿರುವಂಥ ಪಲ್ಯ ತುಂಬ ರುಚಿಕರವಾಗಿ ಬರುತ್ತೆ. ಅದಕ್ಕೆ ಮಾಡೋದಕ್ಕೆ ನಾನು ಮನೇಲಿರುವಂಥ ತೊಗರಿ ಬೇಳೆನ ತಗೋತಾ ಇದ್ದೀನಿ. ಇದು ಯಾವುದೇ ಥರ ಪಾಲಿಸ್ ಮಾಡಿರುವಂಥ ಬೇಳೆ ಅಲ್ಲ, ಮನೇಲಿರುವಂಥ ಪ್ಯೂರ್ ತೊಗರಿ ಬೇಳೆ. ನಾನು ಎಳೀಕಿರುವಂಥ ಸೊಪ್ಪನ್ನ ಕಿತ್ಕೊಂಡಿದ್ದೀನಿ. ಈ ಸೊಪ್ಪಿನಿಂದ ತೊಗರಿ ಬೇಳೆಯಲ್ಲಿ ಹಾಕಿ ಮಾಡಿದರೆ ತುಂಬಾ ರುಚಿಯಾಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ ನೋಡಿ. ಎಷ್ಟು ಎಳೀಕಿರುವಂಥ ನಾನು ಸೊಪ್ಪನ್ನ ಅಲ್ಲಿ ಕಿತ್ಕೊಂಡಿದ್ದೀನಿ. ಯಾಕೆ ಈ ಥರ ಚಾಪೆ ಮೇಲೆ ಈ ಸೊಪ್ಪನ್ನ ಹಾಕಿದ್ದೀನಿ ಅಂದರೆ, ಕೆಳಗಡೆ ಏನಾದರೂ ಕಲ್ಲುಗಳು ಇರುತ್ತೆ ಅಥವಾ ಮಣ್ಣು ಇದರಲ್ಲಿ ಸೇರ್ಕೊಂಡ್ಬಿಡುತ್ತೆ ಅಂತ ಈ ಥರ ಕೆಳಗಡೆ ಚಾಪೆ ಹಾಕಿಬಿಟ್ಟು ಮೇಲೆ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಸೊಪ್ಪನ್ನ ನಮ್ಮ ಮನೆ ಮುಂದೆಯೇ ಬೆಳೆದಿರುವಂಥ ನುಗ್ಗಿಕಾಯಿ ಗಿಡ, ಅದಕ್ಕೋಸ್ಕರ ನಾನು ಇಲ್ಲಿ ಎಲೆ ಬಿಡಿಸ್ಕೊತಾ ಇದ್ದೀನಿ ಒಂದೊಂದೇ. ಬಿಡಿಸ್ಕೊಂಡು ಎಷ್ಟು ಎಳೆಕೊಂದಿದೆ ಅಂದರೆ ಅಷ್ಟು ಎಳಕಿದೆ. ಫ್ರೆಶ್ ಸೊಪ್ಪನ್ನ ಗಿಡದಿಂದ ಬಿಡಿಸ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀನಿ ನೋಡಿ. ಹಾಗೆ ಎಷ್ಟಂದರೆ ಒಂದು ಕಟ್ಟಾಗಿರೋಷ್ಟು ಬಿಟ್ಟು ಬಿಡಿಸ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾವು ಯಾವುದೇ ಥರ ಗೊಬ್ಬರ ಅಥವಾ ಕೆಮಿಕಲ್ ಯೂಸ್ ಮಾಡಿಲ್ಲ. ನೈಸರ್ಗಿಕವಾಗಿ ಬೆಳೆಸಿರುವಂಥ ನಮ್ಮ ಮನೆ ಮುಂದಿರುವಂಥ ನುಗ್ಗಿಕಾಯಿ ಗಿಡ. ಇವಾಗ ಮತ್ತು ಮನೆ ಮುಂದೆ ಕರಿಬೇವು ಗಿಡ ಕಿತ್ಕೋತಾ ಇದ್ದೀನಿ ನೋಡಿ. ನಮ್ಮ ಹಳ್ಳಿ ಕಡೆ ಹೇಗೆ ಅಂದರೆ ಎಲ್ಲನೂ ಮನೆ ಮುಂದೆಯೇ ಇರುತ್ತೆ. ಕರಿಬೇವು ಗಿಡ ಅಥವಾ ನುಗ್ಗೆಕಾಯಿ ಗಿಡ, ಎನಿ ಒಂದು ಯಾವುದೇ ಥರದ ಸೊಪ್ಪಾದ್ರೂ ಹಳ್ಳಿಯಲ್ಲಿ ಮಾರ್ಕೆಟಿಗೆ ಹೋಗಿ ತರುವಂಥದ್ದಿಲ್ಲ, ಮನೆ ಮುಂದೆಯೇ ಇರುತ್ತೆ. ಈ ಸೊಪ್ಪನ್ನ ಸ್ವಲ್ಪ ನಾನು ತೊಳೆದಿಟ್ಟು ಇಟ್ಕೊಂಡಿದ್ದೀನಿ ನೋಡಿ, ಯಾಕೆಂದರೆ ಎರಡು ಟೈಮ್ನ ವಾಶ್ ಮಾಡಿ ಇಟ್ಟಿದ್ದೀನಿ. ಇದು ಇವಾಗ ನಾನು ಕರೆಂಟಿಂದ ಒಲೆ ಮೇಲೆ ಮಾಡ್ತಾಯಿದ್ದೀನಿ, ಯಾಕೆಂದರೆ ಮನೇಲಿ ಗ್ಯಾಸ್ ಖಾಲಿ ಆಗಿತ್ತು, ಅದಕ್ಕೋಸ್ಕರ ಇವಾಗ ಕರೆಂಟಿನ ಒಲೆ ಮೇಲೆ ಮಾಡ್ತಾಯಿದ್ದೀನಿ. ಅದು ಹೇಗೆ ಅಂತಂದರೆ ತುಂಬಾ ಈಸಿಯಾಗಿ ಮಾಡ್ಬೋದು ಕರೆಂಟಿನ ಒಲೆ ಮೇಲೂ. ಇದರಲ್ಲಿ ಸ್ವಲ್ಪ ಹೇಗೆ ಅಂತಂದರೆ ಚಾಯ್ ಅಥವಾ ನಾಷ್ಟ ಬೇಗ ಬೇಗ ಯಾವುದು ಆಗುತ್ತೋ ಅದನ್ನು ಮಾತ್ರ ಮಾಡೋದು. ಇದರಲ್ಲಿ ಬೇಳೆ ಕೂಡ ಮಾಡ್ಬೋದು. ಯಾಕೆ ಅಂತಂದರೆ ನಾನು ಎಲ್ಲಿ ಇವಾಗ ಒಲೆ ಹಚ್ಚೋದು ಅಂತ ಮಾಡ್ತಾಯಿದ್ದೀನಿ. ಇದು ನೋಡಿ, ಇದರಲ್ಲಿ ಕಡಿಮೆ ಮಾಡ್ಕೋಬೋದು ಅಥವಾ ಹೆಚ್ಚು ಕೂಡ ಮಾಡ್ಕೋಬೋದು. ಇವಾಗ ನಾನು ಇದಕ್ಕೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಮತ್ತು ಈರುಳ್ಳಿ ಕೂಡ ಹಾಕೋತೀನಿ, ಮತ್ತು ಸ್ವಲ್ಪ ಕರಿಬೇವು ಕೂಡ ಮನೆ ಮುಂದೆ ಇತ್ತು ಬಿಡಿಸ್ಕೊಂಡು ಇಟ್ಟಿದ್ದೀನಿ. ಮತ್ತು ಸಾಸಿವೆ ಜೀರಿಗೆ ಕೂಡ ಎಲ್ಲ ಹಾಕೊಂಡು ನಂತರ ಇವಾಗ ಫ್ರೈ ಮಾಡ್ಕೊಡ್ತಾ ಇದ್ದೀನಿ ನೋಡಿ. ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿದಾದಮೇಲೆ ಸ್ವಲ್ಪ ಟೊಮೆಟೊ ಕೂಡ ಹಾಕೋತಾ ಇದ್ದೀನಿ ನೋಡಿ. ಯಾಕೆ ಅಂದರೆ ಅದು ಎಣ್ಣೆಯಲ್ಲೇ ಫ್ರೈ ಆದಮೇಲೆ ಟೊಮೆಟೊ ಅದು ಒಂದು ಎರಡು ನಿಮಿಷನ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಟೊಮೆಟೊ ಆದ ನಂತರ ನಾವು ಇವಾಗ ಬಿಡಿಸಿ ಇಟ್ಕೊಂಡಂತಹ ಸೊಪ್ಪನ್ನ ಇವಾಗ ಇದರಲ್ಲಿ ಹಾಕೋತಾ ಇದ್ದೀನಿ. ನುಗ್ಗೆ ಸೊಪ್ಪು ತುಂಬಾ ನಮ್ಮ ಬಾಡಿಗೆ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಈ ಸೊಪ್ಪು ಕೂಡ ನಮಗೆ ಹೀಟ್ ಆದರೆ ಇದು ತುಂಬ ಯೂಸ್ ಆಗುತ್ತೆ. ನಾನು ತೊಗರಿಬೇಳೆನ ಎರಡು ವಿಸಿಲ್ ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಯಾಕೆಂದರೆ ಕರೆಂಟಿನ ಒಲೆ ಮೇಲೆ ಮಾಡ್ತಿರೋದಲ್ವ, ಅದಕ್ಕೆ ಎರಡು ವಿಸಲ್ನ ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬಾ ಸಾಫ್ಟಾಗೇನು ಬೇಡ, ಸ್ವಲ್ಪ ಬೆಂದರೆ ಸಾಕು. ಇದು ಸ್ವಲ್ಪ ಕುದ್ದಿ ಆದಮೇಲೆ ತೆಕ್ಕೊಂಡಿದ್ದೀನಿ. ಇವಾಗ ಸೊಪ್ಪನ್ನ ಯಾವ ಥರ ಆಗಿದೆ ನೋಡಿ. ಸೇಮು ಬೆರಕೆ ಸೊಪ್ಪನ್ನ ಮಾಡ್ತಾರಲ್ಲ ಅದೇ ಥರ ಈ ನುಗ್ಗೆ ಸೊಪ್ಪನ್ನ ಮಾಡಿದ್ರೆ ಅದು ತೊಗರಿ ಬೇಳೆಲಿ ಮಾಡಿದ್ರೆ ತುಂಬ ರುಚಿ ಕೊಡುತ್ತೆ. ನಮ್ಮ ಮನೆಯಲ್ಲಿ ದಿನಾ ರೊಟ್ಟಿ ಮಾಡ್ತಾರೆ. ರೊಟ್ಟಿ ಜೊತೆಗೆ ಈ ಸೊಪ್ಪು ತಿಂದರೆ ತುಂಬ ರುಚಿಯಾಗಿ ಬರುತ್ತೆ ಮತ್ತು ಇನ್ನೂ ನಾವು ತಿನ್ನಬೇಕು ಅಂತ ಅನಿಸುತ್ತೆ. ನಾನು ಕರೆಂಟಿನ ಒಲೆ ಮೇಲೆ ಮಾಡ್ತಾಯಿದ್ದೀನಿ ನೋಡಿ. ಇದು ಸ್ವಲ್ಪ ಪಾತ್ರೆ ಚಿಕ್ಕದಾಯಿತು ಅಂತ ಅಂದ್ಕೊಂಡೆ, ಆದರೂ ಹಾಗೆ ಮಾಡಿದ್ದೀನಿ, ಏನಾಗಲ್ಲ ಅಂತ ಅಂದ್ಕೊಂಡೆ. ಇವಾಗ ಸೊಪ್ಪನ್ನ ಸ್ವಲ್ಪ ನೀರು ಕೂಡ ಹಾಕೋತಾ ಇದ್ದೀನಿ. ಸೊಪ್ಪು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾದಮೇಲೆ ನೀರು ಕೂಡ ಹಾಕ್ಕೋಬೇಕು. ಸ್ವಲ್ಪನೇ ಸ್ವಲ್ಪ ಹಾಕ್ಕೋಬೇಕು, ಅದು ತುಂಬ ಹಾಕಿದರೆ ಅಷ್ಟು ಟೇಸ್ಟಾಗಿ ಬರೋಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕಾದರೂ ಕೂಡ ಹಾಕೋಬೋದು, ನಮಗೆ ಎಷ್ಟು ಬೇಕು ನಾನು ಅಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ಕುದಿಸಿಟ್ಟಿರುವಂಥ ತೊಗರಿಬೇಳೆ ಕೂಡ ಹಾಕೋತಾ ಇದ್ದೀನಿ. ಇದು ತುಂಬಾ ಚಿಕ್ಕದಾಯಿತು ಅಂದ್ಕೊಂಡೆ ಪಾತ್ರೆ, ಆದರೂ ಹಾಗೆ ಅಡ್ಜಸ್ಟ್ ಮಾಡಿ ಮಾಡಿ ಇದರಲ್ಲೇ ಮಾಡಿಬಿಟ್ಟೆ ನಾನು. ತುಂಬ ಟೇಸ್ಟಿಯಾಗಿ ಬಂತು. ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಟ್ಟು ಎಲ್ಲರೂ ರೊಟ್ಟಿ ಜೊತೆಗೆ ಊಟ ಮಾಡಿದ್ರು. ನಾನು ಎಷ್ಟು ದಿವಸ ಊರಲ್ಲಿ ಇರ್ತೀನಿ ಅಷ್ಟು ದಿವಸ ನಾನು ರೊಟ್ಟಿನ ರೊಟ್ಟಿ ಜೊತೆ ರೊಟ್ಟಿನೇ ಊಟ ಮಾಡ್ತಾಯಿರೋದು. ಇವಾಗ ಒಂದು ರೊಟ್ಟಿ ಇಷ್ಟು ಅನ್ನ ಊಟ ಮಾಡಿದ್ರೆ ಅಬ್ಬಾ ಎಷ್ಟಂದರೆ ಇದು ಈ ಥರ ಊಟ ನಾವು ಎಷ್ಟೇ ಅಮೌಂಟ್ ಕೊಟ್ಟರೂ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಹಳ್ಳಿ ಕಡೆ ರೊಟ್ಟಿ ಇಲ್ಲಾಂದರೆ ಅಡುಗೆನೇ ಮಾಡೋದಿಲ್ಲ, ದಿನಾ ರೊಟ್ಟಿ ಬೇಕು. ನೋಡಿ ನಮ್ಮ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಕರೆಂಟಿನ ಒಲೆ ಮೇಲೆ ಕೂಡ ಅಡುಗೆ ಮಾಡ್ಬೋದು ಅಂತ ನನಗೆ ಇವಾಗ ನಮ್ಮ ಮನೇಲಿ ಇತ್ತು, ಅದಕ್ಕೋಸ್ಕರ ನಾನೇ ಟ್ರೈ ಮಾಡಿದೆ. ಸೂಪರ್ ಆಗಿತ್ತು ಪಲ್ಯ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. ಅಲ್ಲಿವರೆಗೂ ವೇಟ್ ಮಾಡ್ತಾಯಿರಿ, ಹೀಗೆ ವಿಡಿಯೋ ನೋಡಿ.